Bailhongal ತಾಲೂಕಿನ ನಯಾನಗರ ಗ್ರಾಮದ ಹತ್ತಿರ ಇರುವ ಉತ್ತರ ಕರ್ನಾಟಕ ಭಾಗದ ಜನರ ಜೀವನಾಡಿಯಲ್ಲಿರುವ Malaprabha Nadi ದಡವು ಹಲವು ವರ್ಷಗಳಿಂದ ಪ್ಲಾಸ್ಟಿಕ್ ತ್ಯಾಜ್ಯ ವಸ್ತುಗಳಿಂದ ಕಲುಷಿತಗೊಳ್ಳುತ್ತಿರುವುದನ್ನು ಮನಗಂಡು Malaprabha Nadi ಸ್ವಚ್ಛತಾ ಅಭಿಯಾನವು May 18ರಂದು ಭಾನುವಾರ ಮುಂಜಾನೆ 8 ಗಂಟೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು KLE ನಿರ್ದೇಶಕ, ಮಾಜಿ ಶಾಸಕ Dr Vishwanath Patil ಹೇಳಿದರು. ಅವರು ಶುಕ್ರವಾರ ಪಟ್ಟಣದ ಅವರ ಗೃಹ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸುಮಾರು 3 ಜಿಲ್ಲೆಗಳ ಸಾವಿರಾರು ಎಕರೆ ಜಮೀನು ಹಾಗೂ ಕುಡಿಯುವ ನೀರಿನ ಜೀವನಾಡಿಯಾಗಿರುವ ಮಲಪ್ರಭಾ ಕಲುಷಿತಗೊಂಡಿದ್ದು, ಇದರಿಂದ ರೋಗ ಹರಡುವ ಭೀತಿ ಹೆಚ್ಚಾಗಿದೆ. ಜಾಲಿಕೊಪ್ಪ ತಪೋಕ್ಷೇತ್ರದ ಶ್ರೀ Shivananda Guruji ಅವರ ಸಾನ್ನಿಧ್ಯದಲ್ಲಿ ನಡೆಯುವ ಅಭಿಯಾನದಲ್ಲಿ ವಿವಿಧ ಸಂಘಟನೆಗಳ ಸದಸ್ಯರು, ಸಾಮಾಜಿಕ ಕಾರ್ಯಕರ್ತರು, ವೈದ್ಯರು, ವಕೀಲರ ಸಂಘ, ಕಲಾವಿದರ ಬಳಗ, ವಿವಿಧ ಶಾಲೆ ಕಾಲೇಜುಗಳ ಪ್ರಾಂಶುಪಾಲರು, ಶಿಕ್ಷಕರು, ವಿದ್ಯಾರ್ಥಿಗಳು, ರೈತರು ಪಾಲ್ಗೊಳ್ಳಲಿದ್ದಾರೆ ಎಂದರು.
ನಮ್ಮ ಬೈಲಹೊಂಗಲದ ಜೀವನಾಡಿಯಾದಂಥ Malaprabha Nadi ಸ್ವಚ್ಛತಾ ಕಾರ್ಯಕ್ರಮ ನಾವು ಪ್ರತಿ ವರ್ಷ ಮಾಡ್ಕೊಂಡು ಬಂದಿದ್ದೇವೆ. ನಮ್ಮ ಜಾಲಿಕೊಪ್ಪದ ಪೂಜ್ಯ Shivananda Guruji ಅಂದರೆ ನಿಲ್ಜಿ ಮಠದ್ದು ಅವರ ಪೂಜ್ಯರು, ಅವರ ಒಂದು ಮಾರ್ಗದರ್ಶನದೊಳಗೆ ನಾವೆಲ್ಲರೂ ಅಲ್ಲಿ ಇಡೀ ಬೈಲಹೊಂಗಲ ನಾಡಿನ ಎಲ್ಲ ನಮ್ಮ ಗೆಳೆಯರ ಬಳಗ, ನಮ್ಮ ರೈತ ಹಿರಿಯರು, ನಮ್ಮೆಲ್ಲ ಬೇರೆ ಬೇರೆ ಸಂಘಟನೆಯವರು, ನಮ್ಮೆಲ್ಲ ಶಾಲೆ ಕಾಲೇಜುಗಳ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೆಲ್ಲರೂ ಕೂಡಿ ಪ್ರತಿ ವರ್ಷ ಸ್ವಚ್ಛತಾ ಕಾರ್ಯಕ್ರಮ ನಾವು ಮಾಡ್ಕೊಂಡು ಬಂದಿದ್ದೀವಿ. ಅದೇ ರೀತಿ ಈ ಒಂದು ರವಿವಾರ ದಿವಸ 18ನೇ ತಾರೀಕಿಗೆ ನಾವೆಲ್ಲರೂ ಕೂಡಿ ಸ್ವಚ್ಛತಾ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅದಕ್ಕೆ ನಮ್ಮ ಇಡೀ ಬೈಲಹೊಂಗಲ ನಾಡಿನೆಲ್ಲ ಜನತೆ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನದಿ ಸ್ವಚ್ಛತೆ ಇಟ್ಕೊಳ್ಸೋ ತಾವೆಲ್ಲರೂ ಕೈ ಜೋಡಿಸ್ಬೇಕನ್ನುವಂಥ ಮನವಿಯನ್ನು ನಾನು ಮಾಡ್ಕೋತೀನಿ. ಯಾಕಂತಂದ್ರೆ ಈಗಾಗಲೇ ಆ ನದಿ ಸ್ವಚ್ಛ Bailhongal ಮತ್ತು ಇಡೀ ಸುತ್ತಮುತ್ತಲಿನ ಒಂದು 30-40 ಹಳ್ಳಿಗೆ ಅದೇ ಹೊಳೆಯಿಂದ ನೀರು ಕುಡಿಯುವಂಥ ವ್ಯವಸ್ಥೆ ತಾವೆಲ್ಲ ಗೊತ್ತಿದೆ. ಅದಕ್ಕೆ ಇವತ್ತು ಆ ನದಿ ಸ್ವಚ್ಛ ಇರಲಿಲ್ಲ ಅಂತಂದ್ರೆ ನಿಮಗೆಲ್ಲ ಗೊತ್ತು, ನೀರು ಸ್ವಚ್ಛ ನೀರು ಕುಡಿಲಿಲ್ಲ ನಾವಪ್ಪ ಅಂತಂದ್ರೆ ಯಾವ ರೀತಿ ರೋಗಗಳು ಬರ್ತಾವ, ನೀರಿನಿಂದನ ಸಾಕಷ್ಟು ರೋಗಗಳು ಬರೋದನ್ನ ನಾವು ನೋಡಿದ್ದೀವಿ. ಅದಕ್ಕೆ ಅವೆಲ್ಲ ಕಡಿಮೆ ಆಗ್ಬೇಕಂದ್ರೆ ನಾವು ನದಿಯನ್ನು ಸ್ವಚ್ಛ ಇಟ್ಕೋಬೇಕು. ಆ ನೀರು ಫಿಲ್ಟರ್ ಮಾಡಿ ಕಳಿಸ್ತಾರಂದ್ರೆ ನದಿ ಸ್ವಚ್ಛ ಇರಲಿಲ್ಲ ಅಂದ್ರೆ ಹೆಚ್ಚು ರೋಗಗಳು ಬರುವಂಥದ್ದನ್ನ ನಾವು ನೋಡಿದ್ದೀವಿ. ಅದಕ್ಕೆ
ರೈತ ಮುಖಂಡ ಮಾಂತೇಶ್ ಕಮತ, ನಾಗೇಶ್ ತೋಟಗಿ, ಅರುಣ್ ಬೋಳೆತ್ತಿನ, ಮಡಿವಾಳಪ್ಪ ಹೋಟಿ, ಚಂದನ್ ಕೌಜಲಗಿ ಅನೇಕರು ಇದ್ದರು. Eerangowda Patil, KMM Kannada news, Bailhongal.